ಇವಾಗೇನು ಸರ್ಕಾರ ಒಂದು ತಿದ್ದುಪಡಿನ ತಂದಿದೆ. By and large we are welcoming this amendment. Unfortunately KPSC ಯಾರು ನಮ್ಮ ಸರ್ಕಾರಿ ಯಂತ್ರ ವ್ಯವಸ್ಥೆಗೆ ಯೋಗ್ಯ ವ್ಯಕ್ತಿಗಳನ್ನ ಒದಗಿಸ್ಬೇಕು, ಅವರು ತಮ್ಮ ಮೂಲ ಉದ್ದೇಶನೇ ಮರ್ತು ಬಿಟ್ಟಿದ್ದಾರೆ. I am sorry to say, citizens in general, youths in particular, term KPSC as the fountain of corruption. ಎಷ್ಟು ನೀವು ಯಾರೇ ಆ KPSC ಮುಂದೆ ಹೋದ್ರೆ, ಉದ್ಯೋಗ ಸೌಧದ ಮುಂದೆ ಹೋದ್ರೆ, ಯಾವುದೇ ಸಮಯದಲ್ಲಿ 500ರಿಂದ 1000 ಜನ ನಿಂತಿರ್ತಾರೆ ಯುವಕರು. ಅವ್ರನ್ನ ಗೇಟ್ ಒಳಗಡೆ ಬಿಡೋದಿಲ್ಲ, ಕುಡಿಯಕ್ಕೆ ನೀರ್ ವ್ಯವಸ್ಥೆ ಇಲ್ಲ, ಹೆಲ್ಪ್ ಡೆಸ್ಕ್ ಇಲ್ಲ. ಆ ಬಿಸಿಲಲ್ಲಿ ಅವ್ರು ಒದ್ದಾಡೋದು ನೋಡ್ಬೇಕು. ಸನ್ಮಾನ್ಯ ಅಧ್ಯಕ್ಷರೇ, ನಾನು ಕನಿಷ್ಠ 25ರಿಂದ 30 ಸಲ KPSC ಕದನ ತಟ್ಟಿದ್ದೀನಿ. ಅಂತಿಮ ಲಿಸ್ಟ್ ಪ್ರಕಟ ಮಾಡಿ, ಅಂತಿಮ ಲಿಸ್ಟ್ ಪ್ರಕಟ ಮಾಡಿ. ತಾವು ಹೇಳ್ದಂಗೆ ಈ ಸರ್ಕ್ಯುಲೇಷನ್ ಇದೆಯಲ್ಲ, it has become the main bane. ಅವರು ಹೋಗ್ತಾರೆ ಆ ಮೆಂಬರ್ ಹತ್ರ, ಆ ಮೆಂಬರು ತಮ್ಗಿಷ್ಟ ಇಷ್ಟ ಇರೋಷ್ಟು ಸಮಯ ಇಟ್ಕೊಳ್ತಾರೆ. ಅದು 15 ದಿವಸ ಆಗ್ಬೋದು, 3 ತಿಂಗಳಾಗ್ಬೋದು. ಸರ್, there all ನನ್ಗೆ ಗೊತ್ತಿರೋ ಪ್ರಕಾರ equal to high court judges. Every day they should come to the office. Vehicle ಕೊಟ್ಟಿದ್ದೀವಿ. ಆದ್ರೆ ಏನ್ ಪ್ರಾಬ್ಲಮ್ ಅಂದ್ರೆ ಹೊಟ್ಟೆ ತುಂಬಿದ್ದ ಜನ ಅವರು. ಆ ಹೊಟ್ಟೆ ಹಸ್ತವಾಗಿದ್ದಾನಲ್ಲ ಯುವಕ ಆಕಾಂಕ್ಷಿ, ಅವನ ಅಳಲೇ ಗೊತ್ತಾಗೋದಿಲ್ಲ ಅವ್ರಿಗೆ, ಅಳಲೇ ಗೊತ್ತಾಗಲ್ಲ. ತಂಪಾಡಿ ತಾವು ಕೂತಿರ್ತಾರೆ, ಆ ಹುಡುಗರನ್ನ ಮಾತು ಆಡ್ಸೋದಿಲ್ಲ. ಸನ್ಮಾನ್ಯ ಅಧ್ಯಕ್ಷರೇ, ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಈಗ ಮೊದಲು ಚೀಫ್ ಮಿನಿಸ್ಟರ್ ಆಗಿದ್ದಾಗ ಒಂದು ಮಾತು ಹೇಳಿದ್ರು, any governance should be a smart governance ಅಂತ. SMART. What is that SMART? It should be simple, it should be moral, it should be responsive, it should be transparent, it should be accountable. Simple, moral, accountable, responsive, transparent. ಈ 5 ಗುಣಗಳಲ್ಲಿ ಒಂದೂ ಕೂಡ KPSC ಇಲ್ಲ. ಇದಕ್ಕೆ ಕಾರಣ ಏನು ಅಂತಂದ್ರೆ, ಯಾವುದೇ ಪಕ್ಷದ ಸರ್ಕಾರ ಇರ್ಬೋದು, ಆ KPSC ಮೆಂಬರ್ಸ್ನ ಆಯ್ಕೆ ಮಾಡ ಪ್ರಕ್ರಿಯೆ ಏನಿದೆ ಅದರಲ್ಲೇ ಇವತ್ತು ತಪ್ಪಿರೋದು. ಬಸವಣ್ಣ ಅವ್ರು ಹೇಳಿದ್ರು, ಇವನಾರವ ಇವನಾರವ ಅನ್ಬೇಡ, ಇವ ನಮ್ಮವ ಅಂತ. ಆಯ್ಕೆ ಮಾಡ್ಕೋ, ಇವ ನಮ್ಮವ ಅಂತ ಆಯ್ಕೆ ಮಾಡ್ತೀವಿ. ಅದರಿಂದ ಇವತ್ತು ಅನುಭವಿಸ್ತಾ ಇರೋದು. ಸೊ ಅದಕ್ಕೋಸ್ಕರ ನಾನು ಕಾನೂನು ಸಚಿವರು ಇದನ್ನ ಪರ್ಯಾಲೋಚನೆಗೆ ಬಿಡುವಾಗ ಒಂದು ಹೇಳಿದಿರ, ಇನ್ನಷ್ಟು ಇದನ್ನ ನಾವು ಶುದ್ಧೀಕರಣ ಮಾಡಬೇಕು. KPSC ಶುದ್ಧೀಕರಣ ಮಾಡದೇ ಇದ್ರೆ ನಮ್ಮ ರಾಜ್ಯದ ಆಡಳಿತಕ್ಕೆ ಮುಂದಿನ ದಶಕಗಳಲ್ಲಿ ಆತಂಕ ಕಾದಿದೆ. People compare UPSC with KPSC. ಕಳೆದ 11 ವರ್ಷದಲ್ಲಿ ಮೂರೇ ಸಲ KAS exam ಆಗಿರೋದು. ಅವರೆಲ್ಲ ಕಾಯ್ತಾ ನಿಂತಿದ್ದಾರೆ, ಏಜ್ ಬಾರ್ ಆಗ್ತಾ ಇದೆ ಅವ್ರಿಗೆ. ಜೀವನದಲ್ಲಿ ಏನೋ ಆಸೆ KAS officer ಆಗ್ಬೇಕು ಅಂತ, ಎಕ್ಸಾಮೇ ಮಾಡೋದಿಲ್ಲ. UPSC ನಲ್ಲಿ ಒಂದು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಇದೆ, ಯಾವಾಗ ಪ್ರಿಲಿಮಿನರಿ, ಯಾವಾಗ ಮೇನು, ಯಾವಾಗ ಇಂಟರ್ವ್ಯೂ, ಯಾವಾಗ ವೈವೋ ಅಂತ ಇದೆ. ಸೊ ನನ್ಗೆ ಅದಕ್ಕೋಸ್ಕರ KPSC ಶುದ್ಧೀಕರಣ ಸರ್ಕಾರದ ಆದ್ಯತೆ ಆಗ್ಬೇಕು. ಯಾರು ಆಯ್ಕೆ ಆಗಿ ಬರ್ತಾರೆ ಅವ್ರು ಕನಿಷ್ಠ 30ರಿಂದ 35 ವರ್ಷ ಈ ಸರ್ಕಾರದ ಸೇವೆ ಸಲ್ಲಿಸಬೇಕು. ಅವ್ರ ಕೆಲ್ಸಕ್ಕೆ ಸೇರೋಕ್ಕಿಂತ ಮುಂಚೆನೆ ಅವರು ಸಿನಿಕರಾಗ್ಬಿಟ್ರೆ, ಹತಾಶರಾಗ್ಬಿಟ್ರೆ, what can you expect from them? So ಅದಕ್ಕೋಸ್ಕರ ಕಳಕಳಿಯಿಂದ ಹೇಳ್ತಾ ಇರೋದು, ಇವಾಗೇನ್ ಸಣ್ಣ ಒಂದು ತಿದ್ದುಪಡಿ ತಂದಿದ್ದಾರೆ ಕೋರಂ ದೃಷ್ಟಿಯಿಂದ, ಸರ್ಕ್ಯುಲೇಷನ್ ಆ ಪದ್ಧತಿನ ನಿಲ್ಸೋ ದೃಷ್ಟಿಯಿಂದ ಎಲ್ಲರೂ ಒಟ್ಟಿಗೆ ಬರಬೇಕು, ಸೈನ್ ಮಾಡಬೇಕು. ಆಮೇಲೆ ಮೂರನೇದು ಕಂಟ್ರೋಲರು ಮತ್ತೆ ಜಾಯಿಂಟ್ ಕಂಟ್ರೋಲರು, ಇದನ್ನ ನಾನು ಸ್ವಾಗತ ಮಾಡ್ತಾ ಇಲ್ಲಿಗೆ ನಿಲ್ಬಾರ್ದು, ಇಲ್ಲಿಗೆ ನಿಲ್ಬಾರ್ದು. It should be only a comma, it cannot be a full stop. ಮುಂದೆ ಇದನ್ನ ನಾವೇನ್ ಮಾಡ್ಬೇಕು ಅದನ್ನ ಯೋಚನೆ ಮಾಡಿ.
ಸನ್ಮಾನ್
ಅಧ್ಯಕ್ಷರೇ,
ವಿರೋಧ ಪಕ್ಷದ ನಾಯಕರು.
ಮಾತಾಡ್ತೀಯಾ?
ಮೊನ್ನೆ ದಿನ ಕೂಡ ಸಾಕಷ್ಟು ಇದ್ರ ಬಗ್ಗೆ ಚರ್ಚೆ ಆಯಿತು, KPSC ಬಗ್ಗೆ.